Sir ನಮಸ್ತೆ.
ನಮಸ್ತೆ ಸರ್.
ಹಾ ಸರ್, ಕಾಟೇರ ಸಿನಿಮಾ ಈಗ
ಸರ್ ಈಗ ಆಲ್ರೆಡಿ ಫಿಫ್ಟಿ ಡೇಸ್ ತನಕ ಹೋಗ್ತಾ ಇದೆ. ಲಾಸ್ಟ್ ವೀಕ್ ತನಕ ತ್ರೀ ಶೋ ಐತಿ, ಈಗ ಒನ್ ಶೋ ಇದೆ. ಓ ಟಿ ಟಿಲಿ ಬಂದ್ರು ಸಹ ಸಿನಿಮಾ ಜನ ಬರ್ತಾ ಇದ್ದಾರೆ. ಬಟ್ ಓ ಟಿ ಟಿ ಬರಕ್ ಕಾರಣ ಏನಂದ್ರೆ ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಆಮೇಲೆ ಈ ಪೈರಸಿ ಅವಳಿರೋದ್ರಿಂದ ಓ ಟಿ ಟಿ ಕೊಟ್ಟಿರ್ತಾರೆ. ಸ್ವಲ್ಪ ಅದರ ಅಮೌಂಟ್ ಅವ್ರಿಗೂ ರಿಕವರಿ ಆಗ್ಬೇಕಲ್ಲ, ಅದಕ್ಕೆ ಓ ಟಿ ಟಿ ಬೇಗ ಬಿಟ್ಟಿರ್ತಾರೆ. ಬಟ್ ಓ ಟಿ ಟಿ ಬಿಟ್ಟರು ಸಹ ಜನ ಬರ್ತಾ ಇದ್ದಾರೆ ಥಿಯೇಟರ್ಗೆ. ಅದು ಎಕ್ಸ್ಟ್ರಾರ್ಡಿನರಿ ಕಲೆಕ್ಷನ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಸರ್, ಈಗ ಒಂದು ಶೋ ಹೇಳಿದ್ರೆ ನಾಲ್ಕು ಐದು ಶೋ ಎಷ್ಟು?
ಸರ್ ಈಗ ಈಗಲೂ ಒಂದು ಫಾರ್ಟಿ ಪರ್ಸೆಂಟ್ ಕಲೆಕ್ಷನ್ ಬರ್ತಾ ಇದೆ.
ಫಾರ್ಟಿ ಪರ್ಸೆಂಟ್ ಕಲೆಕ್ಷನ್.
ಫಾರ್ಟಿ ಬರ್ತಾ ಸಂಡೇ ನಿನ್ನೆ ಚೆನ್ನಾಗಿತ್ತು, ನಿನ್ನೆ ಚೆನ್ನಾಗಿತ್ತು. ನಿನ್ನೆ ಒಂದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಆಗಿತ್ತು, ಇವತ್ತು ಫಾರ್ಟಿ ಪರ್ಸೆಂಟ್ ವೀಕ್ ಡೇಸ್ ಇದು ಚೆನ್ನಾಗಿರುತ್ತೆ. ವೀಕ್ ಇದರಲ್ಲಿ ವರ್ಕಿಂಗ್ ಅವರ್ಸ್ ಸ್ವಲ್ಪ ಕಲೆಕ್ಷನ್ ಕಡಿಮೆ ಇರುತ್ತೆ. ಚೆನ್ನಾಗಿದೆ ಸರ್.
ಭಾನುವಾರ ನಿನ್ನೆ ಅಂದ್ರೆ
ಸಂಡೇ ಚೆನ್ನಾಗಿತ್ತು ಸರ್.
ಇದು ಹಂಡ್ರೆಡ್ ಡೇಸ್ ಹೋಗುತ್ತೆ ಅಂತ ಅನ್ಕೊಂಡಿದ್ವಿ ಅಂದ್ರೆ ಥಿಯೇಟರ್ ಅಲ್ಲೇ.
ಹ್ಮ್
ಇನ್ನೂ ಏನಂದ್ರೆ ಫಿಫ್ಟಿ ಡೇಸ್ ಹತ್ತತ್ರ ಆಗೋಯ್ತು, ಫಿಫ್ಟಿ ಡೇಸ್ ಈಗ ಥಿಯೇಟರ್ ಅಲ್ಲಿ ಇದೆ.
ಹೌದು
ಬಟ್ ನಿಮ್ಗೆ ಈ ರೀಸನ್ ಏನ್ ಅನ್ಸುತ್ತೆ ಅಂದ್ರೆ ಹಂಡ್ರೆಡ್ ಡೇಸ್ ಆಗೋದ ಸಿನಿಮಾನ ಸಿನಿಮಾ ಓಟಿಟಿ ಬಂದಿದ್ದಕ್ಕೆ ಇದಾಯ್ತು ಅಂತ?
sir. Actually O T T ಬಂದು ಹಂಡ್ರೆಡ್ ಡೇಸ್ ಮಾಡ ಹೋಗ್ತಾ ಇತ್ತು. ಬಟ್ ಏನಾಗಿದೆ, ಓ ಟಿ ಟಿ ಅವರು ಪರ್ಚೇಸ್ ಮಾಡಿರ್ತಾರೆ, ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ಇವ್ರು ಪೈರಸಿ ಅವಳಿಗೋಸ್ಕರ ಬೇಗ ಬಿಟ್ಟರೆ ಅವ್ರಿಗೆ ಒಂದು ಸ್ವಲ್ಪ ಕಲೆಕ್ಷನ್ ಬರುತ್ತಲ್ಲ, ಹಾಗಾಗಿ ಓ ಟಿ ಟಿ ಬಿಟ್ಟಿದ್ದಾರೆ. ಓ ಟಿ ಟಿ ಹಂಡ್ರೆಡ್ ಡೇಸ್ ಒಂದು ಗ್ಯಾರಂಟಿ ಹೋಗ್ತದೆ. ಫಿಫ್ಟಿ ಡೇಸ್ ಅಂತೂ ಚೆನ್ನಾಗಿದೆ ಸರ್. ಫಿಫ್ಟಿ ಡೇಸ್ ನಾವು ಹೋಗಿದ್ದೆ ಗೊತ್ತಾಗಿಲ್ಲ ನಮ್ಮ ಸಿನಿಮಾದ. ನಮ್ಮ ಥಿಯೇಟರ್ ಏಳು ವಾರ ಯಾವಾಗ ಮೂವ್ ಆಯ್ತು ಅಂತಾನೆ ಗೊತ್ತಿಲ್ಲ, ಅಷ್ಟು ನೀಟಾಗಿ ಚೆನ್ನಾಗಿದೆ. ಜನ ಆಡಿಯನ್ಸ್ ಯಾವಾಗಲೂ ಫುಲ್ ಇರುತ್ತೆ. ಈಗ ಸಂಡೇಸ್ ಚೆನ್ನಾಗಿತ್ತು. ಈಗ ನೋಡಿ ಒಂದು ಫಾರ್ಟಿ ಫೈವ್ ಪರ್ಸೆಂಟ್ ಆಗಿದೆ ಇವತ್ತು Sunday Monday. In three days ಹೋದ್ರೆ ಫಿಫ್ಟಿ ಡೇಸ್ ಅದು ಕಂಪ್ಲೀಟ್ ಆಗ್ಬಿಡುತ್ತೆ.
ಫಿಫ್ಟಿ ಡೇಸ್ ಏನಾದ್ರು ಪ್ರೋಗ್ರಾಮ್ ಇದೆ ಸರ್ ಕಾರ್ಯಕ್ರಮ?
ಇನ್ನ ಏನು ಗೊತ್ತಿಲ್ಲ, ನೋಡ್ಬೇಕು. ಅಭಿಮಾನಿ ಮಾಡ್ತೀವಿ ಅಂತ ಹೇಳಿದ್ರೆ ನೋಡಿ ಮಾಡ್ಬೋದು. ಇನ್ನ ಏನೋ ವಿಷಯ ಗೊತ್ತಿಲ್ಲ, ಮಾಡ್ತೀವಿ ಅಂತ ಹೇಳಿದ್ರೆ ಫಿಫ್ಟಿ ಡೇಸ್ ಫಂಕ್ಷನ್ ಇಲ್ಲೇ ಮಾಡ್ತಾರೆ ನಮ್ಮ ಥಿಯೇಟರ್.
ಹೌದಾ ಸರ್? ಸರ್, ನಿಮ್ಗೆ ಅನ್ಸುತ್ತಲ್ವಾ ಇವಾಗ ಇದ್ದಕ್ಕಿದ್ದಂಗೆ ಕಲೆಕ್ಷನ್ ಡ್ರಾಪ್ ಆಗೋದು, ಇದ್ದಕ್ಕಿದ್ದಂಗೆ ಇದಾಗೋದು, ಆ ಥರದ್ದು ಏನಾದ್ರು ಮಧ್ಯದಲ್ಲಿ ಫ್ಲಕ್ಚುಯೇಟ್ ಆಗಿತ್ತು ಸಿನಿಮಾ?
ಏನೋ ಇಲ್ಲ ಸರ್, ಇಲ್ಲಿ ಒಂದು ನಾರ್ಮಲ್ ಒಂದೇ ರೇಂಜ್ ಅಲ್ಲಿ ಬರ್ತಾ ಇದೆ. ಈಗ ಬೇರೆ ಸಿನಿಮಾಗಳು ಹೆಂಗ್ ಗೊತ್ತಾ, ಫಸ್ಟ್ ಡೇ ಇರ್ತದೆ, ಸೆಕೆಂಡ್ ಸಂಡೇ ಮಂಡೇ ಇತ್ತಿದಂಗೆ ಜನ ಅದೇನ್ ಹೇಳ್ತಾರೆ ನೋಡಿ, ಮಳೆ ನಿಂತು ಮಳೆ ನಿಲ್ತಂಗ ಆಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್ ಹಾ ಹ್ಮ್
ಬಟ್ ಇಲ್ಲಿ ಆತರ ಆಗ್ಲೇ ಇಲ್ಲ, ಕಂಟಿನ್ಯೂಟಿ ಚೆನ್ನಾಗೇ ಇದೆ ಸರ್, ಚೆನ್ನಾಗಿದೆ sir.
ಬೇರೆ ಇನ್ನೇನ್ ಹೇಳಕ್ ಇಷ್ಟಪಡ್ತೀರಿ ಸರ್? ಕಾಟೇರ ಟೋಟಲ್ ಅಂದ್ರೆ ಫಿಫ್ಟಿ ಡೇಸ್ ಅಂತೂ ಪಕ್ಕಾ ಇರುತ್ತೆ cinema.
Hundred percent sir.
ಹಾ
Fifty fifty days ಆಯ್ತು. ಫಿಫ್ಟಿ ಡೇಸ್ ಆದ್ಮೇಲೆ ನೋಡ್ಬೇಕು, ಇನ್ನು ಇನ್ನೂ ಒಂದ್ ಹಾಗೆ ಕಂಟಿನ್ಯೂ ಮಾಡೋದು ಮಾಡ್ಬೋದು. ಈಗ ಬೇರೆ ಸಿನಿಮಾಗೆ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ ಕಲೆಕ್ಷನ್.
ಹೌದು.
ಇನ್ನೂ ಒಂದ್ ಎರಡು ಮೂರು ವಾರ ಸೆವೆಂಟಿ ಫೈವ್ ಡೇಸ್ ಹೋಗ್ಬೋದು, ನೋಡ್ಬೇಕು. ಇದು ಆಪೋಸಿಷನ್ ಯಾವ್ದು ಸಿನಿಮಾ ಬರಲಿಲ್ಲ ಅಂದ್ರೆ ಹೋಗುತ್ತೆ ಸರ್.
ಓಕೆ, ಅಪೋಸಿಟ್ ಯಾವ್ದು ಸಿನಿಮಾ?
ಯಾವ್ದಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್. ಈಗ ಇದ್ರೊಳಗೆ ಇದೆ ಅಲ್ವ ಮಾರ್ಕೆಟ್ ಚೆನ್ನಾಗಿ ನಡೀತಾ ಇರೋದು, ನೋಡ್ತಾರೆ ಸಿನಿಮಾ
ಹೌದು. ಬಟ್ ನೀವು ಹೇಳಿದ ಆಶ್ಚರ್ಯ ಸರ್, ಓ ಟಿ ಟಿ ಬಂದ್ಮೇಲೆ ಜನ ಥಿಯೇಟರ್ ಬಂದು ನೋಡ್ಬೇಕು ಅಂತ ಇದ್ದಾರೆ ಸರ್.
ಬರ್ತಾ. ಹಾ ಅದೇನೆ ಹೇಳಿದ್ದು. ಈಗ ಯಾರ ಕೆಲವ್ರು ಮಾತಾಡ್ತಾರೆ ಓ ಟಿ ಟಿ ಬಂದ್ಬಿಟ್ಟು ಬಿಡೋದು, ಆದ್ರೆ ಅಲ್ಲಿರೋ ನೋಡೋ ಮಜಾನೇ ಬೇರೆ, ಮನೆ ಇಲ್ಲಿ ಸಿಂಗಲ್ ಸಿಂಗಲ್ ನೋಡೋ ಮಜಾನೇ ಬೇರೆ ಇರುತ್ತೆ.
ಹ್ಮ್
ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ, ಸೌಂಡು ಎಲ್ಲ ಚೆನ್ನಾಗಿದೆ.
ಸರ್, ಆಮೇಲೆ ಇನ್ನೊಂದು ಏನಂದ್ರೆ ಈಗ ಯಾರ ಕೆಲವ್ರು ಹೇಳೋದು ಫಿಫ್ಟಿ ಡೇಸ್ ಸುಮ್ಮನೆ ಮಾಡ್ಬೇಕು ಅಂತ ಮಾಡ್ತಿರೋದಲ್ಲ, ಕಲೆಕ್ಷನ್ ಇದೆ ಮಾಡ್ತಾ ಇದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಕಲೆಕ್ಷನ್ ಇದೆ ಸರ್. ಬಂದ್ ಚೆಕ್ ಮಾಡ್ಕೊಳ್ಳಿ ಡಿ ಸಿ ಆರ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕಲೆಕ್ಷನ್, ಆ ತರ ಏನೂ ಇಲ್ಲ.
ಹಾ ಓಕೆ. ಹ್ಮ್
ಆ ತರ ಓಡಿಸ್ಬೇಕು, ಮೆರಿಟ್ ತಗೋಬೇಕು, ಹೆಸರು ತಗೋಬೇಕು ಅಂತ ಆ ತರ ಇದೇ ಚಾನ್ಸೇ ಇಲ್ಲ. ಚೆನ್ನಾಗಿದೆ ಸರ್ ಸಿನಿಮಾ, ಜನ ಬರ್ತಾ ಇದ್ದಾರೆ ನೋಡಿ.
ಹ್ಮ್
ಈಗ ಒಂದ್ ಶೋ ಇರೋದ್ರಿಂದ ಬೆಳಿಗ್ಗೆ ಹೊತ್ತೆಲ್ಲ ಬಂದು ವಾಪಸ್ ಹೋಗ್ತಾರೆ. ಕಾಟೇರ ಎಷ್ಟು ಎಷ್ಟು ಗಂಟೆಗೆ ಎಷ್ಟು ಗಂಟೆಗೆ ಕೇಳ್ಕೊಂಡು ಹೋಗ್ತಾರೆ.
ಹೌದು ಸರ್.
ಎಷ್ಟೋ ಜನ ಕಾಲೇಜ್ ಸ್ಟೂಡೆಂಟ್ ಕೆಲವರು ನೋಡಿರಲ್ಲ, ನೋಡಿ ನೋಡ್ಬೇಕು ಅಂತ ಬಂದವರು, ಇಲ್ಲ ಕಾಟೇರ ಇಲ್ಲ ಬರೀ ಒಂದೇ ಶೋ ಅಂದ್ರೆ ಹೌದಾ ತೆಗೆದ್ಬಿಟ್ಟಿದೀರಾ ಅಂತ ಬಂದು ಹೋಗ್ತೀರಿ, ನಾಲ್ಕು ಗಂಟೆ ಬರ್ತಾರೆ.
ಹಾ ಹಾ. ಅವಾಗ ನೀವ್ ಹೇಳ್ತೀರಾ ಓ ಟಿ ಟಿ ಇದೆಯಲ್ಲಪ್ಪ ಆ ತರ ಇದೆ.
ಆ ತರ ನಾವ್ ಹೇಳಲ್ಲ, ನಾಲ್ಕು ಗಂಟೆ ಬರ್ರಪ್ಪ ಅಂತ ಹೇಳ್ತೀವಿ.
ಹಾ.
ಇತ್ತೀಚಿನ ಎರಡು ವರ್ಷದಿಂದ ಇಂಥ ಸೂಪರ್ ಹಿಟ್ ಪಿಕ್ಚರ್ ಯಾವ್ದು ಬರ್ಲಿಲ್ಲ.
ಹಾ.
ಚೆನ್ನಾಗ್ ಬಂತು ಸರ್ ಕಲೆಕ್ಷನ್.
ಹೌದು ಸರ್, ಹೌದು ಸರ್.
ನಮ್ಗೆ ಥಿಯೇಟರ್ ಅಂತಾರೆ ಜನ ಮರ್ತ್ಬಿಟ್ಟಿದ್ರು, ಈಗ ಸ್ವಲ್ಪ <laughs> ಬರಕ್ ಶುರು ಮಾಡಿದ್ರು.
ಅದೇ ಆ ಥಿಯೇಟರ್ ಜನ ಮರ್ತಿದ್ರಲ್ಲ, ಜನ ಸಿನಿಮಾನು ಮರ್ತಿದ್ರು.
ಹಾ, ಹೌದು,
ಅದಕ್ಕೆ ತಿರ್ಗಾ ಪೈರಸಿ ಅವಳಿ ಜಾಸ್ತಿ ಆಗ್ಬಿಟ್ಟಿದೆ ಅದು.
ಪೈರಸಿ ಹೌದು
ನೋಡಿ, ಈಗ ಮೊನ್ನೆ ರಿಲೀಸ್ ಆಗಿರೋ ಸಿನಿಮಾಗಳೆಲ್ಲ
ಎಲ್ಲ ಬಂದ್ಬಿಟ್ಟಿದೆ. ಹೌದು ಹೌದು, ಚೆನ್ನಾಗಿದೆ.
ಸರಿ sir, thank you.
Thank you, thank you.